ನೀವು ಗೌರ್ಮೆಂಟ್ ಎಂಪ್ಲಾಯ್ನಾ?
ಸರ್, ನಾವು ಬ್ಯಾಂಕಿಂದ ಕಾಲ್ ಮಾಡಿದ್ದು ರಿಗಾರ್ಡಿಂಗ್ ಇದು ಇದು ಒಂದು ಇಲ್ಲ ಬಂದಿಲ್ಲ.
ಹಾಂ, ನೀವು ಗೌರ್ ಗೌರ್ಮೆಂಟ್ ಎಂಪ್ಲಾಯ್ನಾ ನೀವು?
ಹಾಂ ಹಾಂ ಸರ್, ನಾನು ಗೌರ್ಮೆಂಟ್ ಎಂಪ್ಲಾಯಿ ಅಲ್ಲ, ನಾನು ಈ ಬ್ಯಾಂಕ್ ಎಂಪ್ಲಾಯಿ, S B I Yellapur branch manager.
ಮೇಡಮ್, ಗೌರ್ಮೆಂಟ್ ಎಂಪ್ಲಾಯ್ನಾ ನೀವು? ಹಾಂ, ಏನು ನಿಮ್ಮ ಹೆಸರು? ಏನು ನಿಮ್ಮ ಹೆಸರು? ಏನು ಮೇಡಮ್ ನಿಮ್ಮ ಹೆಸರು?
ನನ್ನ ಹೆಸರು ಸುಷ್ಮಾ ಅಂತ. ನಾನು ಕಾಲ್ ಮಾಡಿದ್ದು ಒಂದು ಸಿ ನಿಮ್ಮದು ಸಿ ಸಿ ಅಕೌಂಟುದು ಇರೆಗ್ಯುಲರ್ ಇದೆ,
ಹಾಂ, C C account ಹೆಂಗೆ ಮಾಡ್ಕೊತಾರೆ ಮೇಡಮ್?
S H G loan.
ಸಿ ಸಿ ಅಕೌಂಟ್ ಹೆಂಗೆ ಮಾಡ್ತಾರೆ? ಬ್ಯಾಂಕಿಂದ ಹೆಂಗೆ ಕೊಡ್ತೀರಾ ನೀವು ಬ್ಯಾಂಕಿಂದ?
Sir, ಬ್ಯಾಂಕಿಗೆ ಶಿಲ್ಪಾ ಅನ್ನೋರನ್ನ ಬ್ಯಾಂಕಿಗೆ ಕಳಿಸಿ ಸರ್.
ಅಲ್ಲ ಮೇಡಮ್, ನಾವು ಹೇಳೋದು ಕೇಳಿ ಮೇಡಮ್ ಒಂದು ನಿಮಿಷ.
ಓಕೆ
ನೀವು ಬ್ಯಾಂಕಿಂದ ಹೆಂಗೆ ಕೊಡ್ತೀರಾ ಸಿ ಸಿ ಅಕೌಂಟು? ಇವ್ರು ಏನೇನು ಒಂದು ಐದಾರು ಲಕ್ಷ ಸಾಲ ತೊಗೊಂಡವ್ರಾ? ಇಲ್ಲಾಂದ್ರೆ ಒಂದು ಒಂದು ಲಕ್ಷ ಒಂದು ಹತ್ತು ಲಕ್ಷ ಸಾಲ ತೊಗೊಂಡ್ರಾ? ಹೆಂಗೆ C C account minimum C C ಹಾಂ S I G loan ಅಂದರೆ S I G loan ಅಂದರೆ ನೀವು ಧರ್ಮಸ್ಥಳದವನು ಕೇಳ್ಬೇಕು, ನೀವು ನಮ್ಮನ್ನೆಲ್ಲ ಕೇಳೋದು.
sir, ಸಂಘ S H G loan sir, ಒಂದು ನಿಮಿಷ. S H G loan ಏನು ಕೇಳಬೇಕು
ನಾವು ಧರ್ಮಸ್ಥಳದವನು ಕೇಳ್ಬೇಕು ನೀವು. ಸರ, ನಿಮ್ಮ ಬ್ಯಾಂಕ್ ಒಂದು
ಸರ್? ಸಂಘ ಮಾಡಿರೋದು, ಧರ್ಮಸ್ಥಳದ ಸಂಘ ಮಾಡಿರೋದು ನೀವೇ ತಾನೇ?
ಅಲ್ಲ ಮೇಡಮ್, ನಾವು ಮಾಡಿಲ್ಲ.
ಸಂಘ ಮಾಡಿ ನೀವು ಮೆಂಬರ್ ಇಲ್ವಾ ಸಂಘದಲ್ಲಿ?
ನಾವು ಮೆಂಬರ್ ಮೆಂಬರ್ ಇದ್ದರೆ ನೀವು ಹೋಗಿ ಏನು ಮಾಡ್ಬೇಕಂದ್ರೆ, ನಿಮ್ಮ ಬ್ಯಾಂಕಿಗೆ ಬಂದು ನಿಮ್ಮ ದುಡ್ಡು ಕೊಟ್ಟಿದ್ದೀರಾ?
ಹಾಂ,
ನೀವು ಬ್ಯಾಂಕಿಗೆ ಬಂದು ನೀವು ದುಡ್ಡು ಕೊಟ್ಟಿದ್ದೀರಾ? ಬ್ಯಾಂಕ್ ಇವ್ರು ಲೋನ್ ಮಾಡಿಕೊಟ್ಟಿದ್ದೀರಾ ನೀವು?
ಏನು ಬ್ಯಾಂಕಿಗೆ ಬಂದು ಲೋನ್ ಮಾಡಿಕೊಟ್ಟಿದ್ದೀರಾ
ನಿಮ್ಮ ಎಸ್ ಬಿ I ಬ್ಯಾಂಕಿಂದ ಲೋನ್ ಕೊಟ್ಟವ್ರಾ ಮೇಡಮ್ ಇವ್ರಿಗೆ?
ಸರ್? ಎಸ್ ಬಿ I ಬ್ಯಾಂಕಿಂದನೇ ಲೋನ್ ಆಗಿರೋದು, ಅದಕ್ಕೆ ನಾನು ಕಾಲ್ ಮಾಡಿರೋದು.
ಹಾಂ ಸರಿ, ನೀವೇ ಇವಾಗ ನೀವು
ನಾನು ಬೇರೆ ಯಾರ್ಯಾರಿಗೋ ಲೋ ಕಾಲ್ ಮಾಡಲ್ಲ.
ಹಾಂ ಸರಿ ಆಯಿತು. ನೀವು
ಸಂಘದಲ್ಲಿ ಮೆಂಬರ್ ಇದ್ದಾರಾ ಇಲ್ಲ ಹೇಳಿ? ಶಿಲ್ಪಾ ಅನ್ನೋರು ಧನಲಕ್ಷ್ಮಿ ಸಂಘಕ್ಕೆ ಇದ್ದಾರಾ?
ಇರಿ ಮೇಡಮ್, ಇರಿ ಮೇಡಮ್, ಒಂದು ನಿಮಿಷ ಒಂದು ನಿಮಿಷ ಇರಿ ಮೇಡಮ್. ನೀವು ಗೌರ್ಮೆಂಟ್, ನೀವು ಬ್ಯಾಂಕಲ್ಲಿ ಕೆಲಸ ಮಾಡಿ, ಕನ್ನಡ ಪರ ಹೋರಾಟಗಾರ, ಸರಿನಾ?
ಸರ್, ನಾನು ಟೈಮ್ ವೇಸ್ಟ್ ಮಾಡಬೇಡಿ. ನೀವು ಹೆಂಗೆ, ನಿಮ್ಮ ಟೈ ನಿಮ್ಮ ಟೈಮ್ ಹೆಂಗೆ ವ್ಯಾಲ್ಯೂಬಲ್ಲು, ನಮಗೂ ಅಷ್ಟೇ ಟೈಮ್ ವ್ಯಾಲ್ಯೂಬಲ್ಲು.
ಏನು ಒಂದು ಮಾತು ಹೇಳೋದು ಕೇಳಿ ಮೇಡಮ್. ಅಲ್ಲ ಮೇಡಮ್, ನ
ದಯವಿಟ್ಟು ಬ್ರಾಂಚಿಗೆ ಕಳಿಸಿ ಅವ್ರನ್ನ. ನಿಮ್ಮದು ಲೋನ್ ಇರೆಗ್ಯುಲರ್ ಇದೆ, ಅದಕ್ಕೆ ಕಟ್ಟೋದಕ್ಕೆ ಕಾಲ್ ಮಾಡಿರೋದು.
ಸರಿ ಮೇಡಮ್, ಒಂದು ಮಾ ನೀವು ಕೇಳಕ್ಕೆ ಏನಿದೆ ಮೇಡಮ್ ಅರ್ಹತ?
ಬ್ಯಾಂಕಿಗೆ ಬ್ರಾಂಚಿಗೆ ಕಳಿಸಿ, ಅವ್ರಿಗೆ ಏನಾದರೂ ಡೌಟ್ ಇದೆ ಅಂತ.
ಮೇಡಮ್, ನೀವು ಕೇಳೋಕ್ಕೆ ಏನಿದೆ ರೈಟ್ಸ್ ನಿಮಗೆ?
ಸರ್, ರೈಟ್ಸ್ ಅದನ್ನೇ ಕಳಿಸ್ತೀನಿ ನಾನು.
ರೈಟ್ಸು ಏನಿದೆ ಅಂತ ನಾ ಕೇಳ್ತಾ ಇರೋದು.
ನಿಮ್ಗೆ ಏನು ಬೇಕೋ ಎಲ್ಲ ಕೊಡ್ತೀನಿ, ಕಳಿಸಿ.
ನೀವು ನಿಮ್ಗೆ ಟೈಮ್ ಐತೆ, ನನ್ಗೆ ಟೈಮ್ ಇಲ್ಲ, ಅವೆಲ್ಲ ಮಾತಾಡೋಂಗಿಲ್ಲ. ಬ್ಯಾಂಕು ಬಂದ್ಬಿಟ್ಟು ಮಿನಿಮಮ್ ಟೈಮ್ ಎಷ್ಟು ಬ್ಯಾಂಕ್ಗೆ?
The person you are speaking with has put your call on hold.
ಹಾಂ.
ಅಲ್ಲ, ಆ ಧರ್ಮಸ್ಥಳ ಸುಳ್ಳು ಅಂತ ಹೇಳಿ ಸಾಲ ತಗೊಳಕ್ ಮುಂಚೆ ನೀವು ಗೊತ್ತಿರಬೇಕಿತ್ತಲ್ವಾ? ಮತ್ತು ಸಾಲ ತಗೊಂಡ್ಮೇಲೆ ಏನು ಸರಿ ಇಲ್ಲ? ಸಾಲ ತಗೊಳ್ಬೇಕಾದ್ರೆ ಸರಿ ಇತ್ತು ಅಲ್ವಾ?
ಮೇಡಮ್, ನೀವು ನೀವೇನಾದರೂ ನಮ್ಗೆ ಸಾಲ ಕೊಟ್ಟಿದ್ದೀರಾ?
ಸರ್, ಗಿರೀಶ್ ಗಿರೀಶ್ ಸರ್ ಅವರೇ, ಈಗ ನೋಡಿ,
ನೀವು ನೀವೇನಾದರೂ ನಮ್ಗೆ ಸಾಲ ಕೊಟ್ಟಿದ್ದೀರಾ?
ನಾವು ಕಟ್ಟಲಿಕ್ಕಲ್ಲ, ಕೊಟ್ಟು ಕೊಡಿಸಿದ್ದು ಆಯಿತಾ? ನೀವು ಕಟ್ಟಬೇಕಂತ.
ಅದೇ ನೀವು ಕೊಟ್ಟಿದ್ದೀರಾ?
ಹಾಂ,
ನೀವು ಕೊಟ್ಟಿದ್ದೀರಾ?
ಎಸ್ ಬಿ I ಬ್ಯಾಂಕಿನಿಂದ ಕೊಡಿಸಿದ್ದೀವಿ.
ಹಾಂ, ಬ್ಯಾಂಕಿಂದ ನೋಟಿಸ್ ಕಳ್ಸೋಗಿ.
ನೋಟಿಸೇ ಕಳಿಸ್ತೀವಿ ಸರ್. ಈಗ ನೋಟಿಸ್ ಕಳ್ಸೋದೇನು ದೊಡ್ಡ ವಿಷಯ ಅಲ್ಲ.
ಕಳಿಸಿ ಕಳಿಸಿ ಮಾ ಕಳಿಸಿ ಕಳಿಸಿ.
ಈಗ ನಿಮ್ಮಿಂದ ನಿಮ್ಮ ಸಂಘದ ಹತ್ತು ಜನಕ್ಕೆ ಹತ್ತು ಜನ್ರಿಗೆ ನೋಟಿಸ್ ಹೋಗುತ್ತಲ್ವಾ?
ನೀವು ಏನಂತ ನೋಟಿಸ್ ಕಳಿಸ್ತೀರ ನೋಡೋಣ. ಹಾಂ, ಹೋಗ್ಲಿ ಬಿಡಿ, ಹೋಗ್ಲಿ ಬಿಡಿ, ಸರಿನಾ?
ಹಾಂ, ಈಗ ನಿಮ್ಮಿಂದ ಯಾಕೆ ಅವರೆಲ್ಲ ಅನುಭವಿಸ್ಬೇಕು, ಅವ್ರ ಸಿಬಿಲ್ ಹೋಗಬೇಕು.
ಹತ್ತು ಜನ ಅಲ್ಲ, ನೋಟಿಸ್ ಕಳಿಸಿ ಮೇಡಮ್.
ಈಗ ಅವರು ತಿರುಗಿ ಬೀಳ್ತಾರೆ, ಆಯಿತಾ?
ನೋಡಿ ಮೇಡಮ್, ಒಂದು ಮಾತು ನಾನು ಹೇಳ್ತೀನಿ ನೋಡು, ನಾವು ಯಾವುದಕ್ಕೂ ಹೆದರಲ್ಲ, ಸರಿನಾ?
ಹಾಂ, ಹೇಳಿ. ಹಾಂ ಹಾಂ ಹಾಂ
ನಮಗೊಂದು ಅನ್ಯಾಯ ಆಗಿದೆ, ಅದಕ್ಕೋಸ್ಕರ ನಾವು ಕೆಲಸ ನೋಟಿಸ್ ಕಳಿಸಿ. ನಿಮ್ಮ ಸಂಘದವ್ರು ಯಾರು ಎಂತೆಂಥ ಮಾತುಗಳು ಮಾತಾಡೋರು ನಂದ್ರಾಗ ಎಲ್ಲ ಆಲ್ ರೆಕಾರ್ಡಿಂಗ್ ಐತೆ.
ಏನು ಏನು ಅನ್ಯಾಯ ಆಗಿದೆ ಸರ್ ನಿಮಗೆ?
ನಾವು ಹೇಳೋದು ಕೇಳಿ ಮೇಡಮ್, ಸರಿನಾ?
ಹ್ಞೂ ಹ್ಞೂ ಹ್ಞೂ
ನೀವು ನೋಟಿಸ್ ಕಳಿಸಿ, ನಾನು ಬಂದು ಮಾತಾಡ್ತೀನಿ. ಅಷ್ಟವರೆಗೂ ನಮ್ಮ ಸುಮ್ಮನೆ ಹೇಳಿ ನಮ್ಮ ಅದೈತಿ ಇದೈತಿ ಇಲ್ಲ, ನೀವು ರೆಡಿ ಮಾಡಿದ್ದೀರಲ್ಲ, ನಾವು ವಾಟ್ಸಪ್ ಮಾಡಿ.
ಹ್ಞೂ
ನಿಮ್ಮ ಹತ್ರ ಏನು ಕದ್ದು ಮುಚ್ಚಿ ನಾನೇನು ಮಾತಾ ಇದು ಹೇಳ್ತಾ ಇಲ್ವಲ್ಲ, ನಾನು ಡೈರೆಕ್ಟಾಗಿ ಬಂದು ಯಾವಾಗ ಮಾತಾಡಬೇಕೋ ನಾನು ಬಂದು ಮಾತಾಡ್ತೀನಿ ನಿಮ್ಮನ್ನು.
ಸರ್ ಈಗ ಈಗ ಅದೇ ಹೇಳಿದ ಮೇಲೆ ಬರಬೇಕಲ್ವ ಸರ್?
ಹಾಂ, ನೀವು ಯಾವಾಗಂದ್ರೆ ಕರಿಯೋಕೆ ನಾವೇನು ಇದೇನ್ರಿ ಕಣ್ರಿ, ಇಲ್ಲಿಂದ ಬರ್ಬೇಕಂದ್ರೆ ಐನೂರು ರೂಪಾಯಿ ಕೊಡ್ತೀರೇನ್ರಿ?
ಈಗ ಬರ್ತೀನಿ ಬರ್ತೀನಿ ಅಂತಲೇ ಹೇಳಿದ್ವಿ. ಹಾಂ,
ಹಾಂ, ಐನೂರು ರೂಪಾಯಿ ಕೊಡ್ತೀರಾ ನಮ್ಮ ಚಾರ್ಜಿಗೆ?
ಇಲ್ಲ, ಈಗ ಜ ಫೆಬ್ರವರಿಯಿಂದ ಬೇಕಾ ಸರ್ ನಿಮಗೆ ಇಲ್ಲಿಗೆ ಬರೋಕ್ಕೆ?
ಹಾಂ, ನೀವೆಲ್ಲ ರೆಡಿ ಮಾಡಿ ಇಟ್ಕೊಳ್ಳಿ, ನೋಟಿಸ್ ಕಳಿಸಿ, ಎಸ್ ಬಿ ಐ ಬ್ಯಾಂಕ್ ಯಾವುದದು ಅದೆಲ್ಲ ಕಳಿಸಿ, ಬೇಕಂದರೆ ನಾನು ಆವಾಗ ಅಟೆಂಡ್ ಆಗ್ತೀನಿ,
ಹ್ಞೂ ಹೇಳಿ ನೋಡೋಣ. ಹ್ಞೂ ಹ್ಞೂ ಹ್ಞೂ
ಸರಿನಾ? ನಿಮ್ಮದು ಯಾಕಂದರೆ ನಿಮ್ದು ಎಲ್ಲ ಜಾಸ್ತಿ ಆಗೋಯ್ತು ನಿಮ್ಮದು. ಇವತ್ತಲ್ಲ ಇಪ್ಪತ್ನಾಲ್ಕು ಜನ ಇಂದ ನಾನು ಫೋನ್ ಮಾಡಿ ತುಂಬ ಟಾರ್ಚರ್ ಕೊಡ್ತಾವ್ರೆ. ನಾನು ಇದನ್ನು ತುಂಬ ಇದು ಮಾಡ್ಕೊಂಡಿಲ್ಲ, ಯಾಕಂದರೆ ಬಿಡು ಮಾತಾಡೋಣ ಬಿಡು ಅಂತ ಸುಮ್ಮನೆ ಇದ್ದೀನಿ.
ಹಾಂ ಹಾಂ
ನಾನು ಹೇಳಿದ್ದು ನೀವು ಕೊ ನೀವು ಕ ನಾನು ಹೇಳಿದ್ದು ನೀವು ಕೊಡಿ, ಮತ್ತೆ ನಾನು ಮಾತಾಡ್ತೀನಿ.
ಹ್ಞೂ ಹ್ಞೂ ಆಯ್ತು ಕೊಡೋಣ, ನೀವು ಬರಬೇಕಲ್ವ ಸರ್?
ಹಾಂ, ನೀವು ಕಳಿಸಿ ಮೇಡಮ್.
ಹ್ಞೂ
ನೀವು ಬರಲ್ಲ ಬಿರಲ್ಲ ಅಂದರೆ ಎಷ್ಟು ಸಲ ಬಂದು ಹೋಗೋಣ ಊರಿಗೆ? ಹೋಗ್ಲಿ, ನೀವು ಬಂದಿದ್ರಿ ಮೇಡಮ್ ಅಂತ ನೀವು ಫೋನ್ ಮಾಡಬೇಕಾ ಬಂದು ಅಲ್ಲಿಗೆ?
ಹೌದು ಸರ್, ನಾವು ಫೋನ್ ಮಾಡಬೇಕಲ್ವ ಸರ್?
ಏನೋ ಪ್ರೆ ಪ್ರೆಸ್ ಅವ್ರನ್ನ ಕಳಿಸಿ, ಅಲ್ಲ ಪ್ರೆಸ್ ಪ್ರೆಸ್ ಅವ್ರನ್ನ ಕಳಿಸ್ಬಿಟ್ಟು ಟಿ ವಿ ನನಗೆ ಏನಾರು ಹಾಕ್ಸ್ಬೇಕಾ?
ಈಗ
ಗಿರಿ ರಂಗನಲ್ಲಿ ಬಂದವನೇ ಅಂತ ಯಾರಾದ್ರೂ ಕ ಹಾಕ್ಬೇಕಾ?
ನಾವು ಪ್ರೆಸ್ಸಿಗೆ ಹಾಕ್ಸಿ ಮತ್ತೊಂದಕ್ಕೆ ಹಾಕ್ಸಿ ಅಂತ ಹೇಳ್ತಿಲ್ಲ.
ಹಾಂ, ಮತ್ತೆ
ನಾವು ಬಂದು ಕೇಳಿದಾಗ ಅವ್ರು ಬಂದೇ ಇಲ್ಲ ಅಂತ ಹೇಳ್ತಾರೆ ಊರಿಗೆ.
ಯಾರು ಯಾರು ಬಂದ ಅವ್ರು ನೋಡ್ ನೋಡ್ಕೊಂಡಿರ್ತಾರ ಮೇಡಮ್, ಅಲ್ಲೇ ನೋಡ್ಕೊಂಡಿರ್ತಾರ ಯಾರು ಬರ್ತಾರೆ ಯಾರು ಹೋಗ್ತಾರೆ ಅಂತ?
ನಮ್ಮ ನಿಮ್ಮ ನಿಮ್ಮ ಯಾರೂ ಅಲ್ಲ, ನಿಮ್ಮ ನಿಮ್ಮ ಅತ್ತೆ, ನಿಮ್ಮ ಮಕ್ಕಳೇ ಹೇಳೋದು.
ಹಾಂ, ನನ್ನ ಮಕ್ಳಿಗೆ ಏನು ಗೊತ್ತಾಗ್ತದೆ?
ಹ್ಞೂ ಹಾಂ, ಅದೇ
ಹೋಗ್ಲಿ, ನನ್ನ ಮ ನನ್ನ ಮಕ್ಳು ಕಡ್ದಾರೆ, ನನ್ನ ಮಕ್ಳು ಕೇಳ್ದೆ ಏನಂತ ಹೇಳ್ದೆ ನನ್ನ ಮಕ್ಕಳು?
ನಿಮ್ಮ ಅತ್ತೆಯವ್ರ ಮನೇಲೇ ಇದ್ದಾರಲ್ವಾ, ಆ ನಿಮ್ಮ ಅತ್ತೆನೇ ಹೇಳಿದ್ರು, ನಿಮ್ಮ ಇವರು ನಿಮ್ಮ ಮನೆಯವ್ರ ತಂಗಿದ್ರು ಹೇಳಿದ್ರು ಅವ್ರು ಬಂದಿಲ್ಲ ಇಲ್ಲಿಗೆ ಅಂತ ಹೇಳಿ.
ಹಾಂ ಹಾಂ,
ಮತ್ತೆ ಇನ್ಯಾರನ್ನು ಕೇಳ್ಬೇಕು ಸರ್? ಅವರೇ ಅಲ್ವಾ ಇವಾಗ ನಿಮ್ಗೆ ಕೇಳೋರು ಹೇಳಿ.
ಅವ್ರು ನಾವು ಮಾತಾಡೋದಿಲ್ವಲ್ಲ ಅವ್ರನ್ನ, ನೀವು ನೋಡಿದ್ದೀರ ಅವ್ರು ಮಾತಾಡೋದು ನಾವು?
ಹ್ಞೂ ಅದು ನಿಮ್ಮ ಪರ್ಸ್ನಲ್ ಸರ್, ನಮ್ಗೆ ಗೊತ್ತಿಲ್ಲ.
ಮತ್ತೆ ನೀನು ನೀವು ಹೋಗಿ ಹೆಂಗೆ ಕೇಳಿದ್ರ ಅವ್ರನ್ನ?
ಈಗ ಇರೋರನ್ನೇ ಕೇಳಬೇಕಲ್ವಾ?
ಹಾಂ, ಮತ್ತೆ ನೀವು ಇವಾಗ ಹೋಗಿ ಅವ್ರನ್ನ ಹತ್ರ ಇದು ಕಟ್ಟಿಸ್ಕೊಂತೀರಾ ದುಡ್ಡು?
ಈಗ ಅದೆಲ್ಲ ಸುಮ್ಮನೆ ಮಾತಾಡೋದು ಬೇಡ ಸರ್, ನೀವು ಯಾವತ್ತು ಬರ್ತೀರಾ ಹೇಳಿ.
ಮತ್ತೆ ಅದೇ ಬರ್ತೀವಿ, ಫೋನ್ ಮಾಡ್ತೀವಿ ಬಿಡಿ ಬರೋವಾಗ.
ಹ್ಞೂ
ನೀವು ಪದೇ ಪದೇ ಫೋನ್ ಮಾಡಿ ನೀವು ನೀವು ಯಾವತ್ತು ಬರ್ತೀರಾ ನಾವು ಕೇಳಿದ್ದು ಕೊಡ್ರಿ ಮೇಡಮ್ ಅವರೇ. ನೀವು ಯಾಕೆ ತಲೆ ಕೆಡ್ಸ್ಕೊಂತೀರಾ?
ಸರ್ ರೆಡಿ ಇದೆ, ಬರಬೇಕಲ್ವಾ ಸರ್?
ಕಳಿಸಿ ಮೇಡಮ್, ನೀವು ವಾಟ್ಸಪ್ ಮಾಡಿ, ವಾಟ್ಸಪ್ ಕಳಿಸಿ.
ಬರಬೇಕಲ್ವಾ? ನಾವು ವಾಟ್ಸಪ್ಪಿಗೆ ವಾಟ್ಸಪ್ಪಿಗೆ ಹಾಕೋದಿಲ್ಲ ಆಯಿತಾ, ನೀವು ಬನ್ನಿ.
ಹಾಂ, ವಾಟ್ಸಪ್ ಮಾಡಿ. ನೀವು ವಾಟ್ಸಪ್ ಮಾಡಿದಾಗ ಸುಮ್ಮನೆ ಬಂದು ನಮ್ಮ ಪದೇ ಪದೇ ಫೋನ್ ಮಾಡಿ ನೀವು ಅದು ಬಂದಿಲ್ಲ, ನೀವು ಬಂದಿಲ್ಲ, ನೀವು ಬಂದಿಲ್ಲ ಅಂತ ನಿಮ್ಮ ಪೈ ನಿಮ್ಮ ಹೆಡ್ಡಿ ಯಾರು ಧರ್ಮಸ್ಥಳ ಹೆಡ್ಡಿಂದ ಅವನು ಯಾವ ಯಾವನವನೋ ಫೋನ್ ಮಾಡಿದ್ದ ಮಾತಾಡೋರು ವಾಟ್ಸಪ್ ಕೊಟ್ಟಿದ್ದೀನಿ, ಅವ್ನು ಮತ್ತೆ ನಾನು ಫೋನು ಮಾಡಿಲ್ಲ. ಸರಿ, ನೀವು ಫೋನ್ ಮಾಡಿಬಿಟ್ಟು ನೀವು ಯಾವತ್ತು ಬರ್ತೀರಾ ನೀವು ಯಾವತ್ತು ಬರ್ತೀರಾ ಅಂತ ನನ್ನ ತಲೆ ತಿಂದರೆ ಮತ್ತೆ ನಾನು ಏನು ಮಾಡಬೇಕು ಮಾಡ್ತೀನಿ ನೋಡಿ, ಹೇಳ್ತಾ ಇದ್ದೀನಿ ನೋಡಿ. ನಾನು ಹೇಳಿದ್ದು ಕಳಿಸಿ, ಸರಿನಾ?
ಹ್ಞೂ ಸರ್, ಈಗ ಕಳ್ಸೋಕ್ಕೆ ಸಂಘದ ಹತ್ರ ಬಂದು ಇಸ್ಕೊಂಡು ಹೋಗಿ ಸರ್, ಆಯಿತಾ? ನಿಮ್ಗೆ ಏನು ಬೇಕೋ ಎಲ್ಲ ದಾಖಲಾತಿ ನಿಮ್ಮ ನಿಮ್ಮ ಸಂಘದಲ್ಲಿ ಸಾಲ ತಗೊಂಡಿದ್ದು ಹೌದಲ್ವಾ?
ಎಲ್ಲಿ ಎಲ್ಲಿ ಸಂಘದ ಹತ್ರ ಬರಬೇಕು? ಇವಾಗ ನಿಮ್ಗೆ ದುಡ್ಡು ಬೇಕಾ? ಇವಾಗ ನಿಮಗೆ ದುಡ್ಡು ಬೇಕಾ? ನಿಮ್ಗೆ ದುಡ್ಡು ಬೇಕಾ? ನೀವು ಕಳಿಸಿ. ನಿಮ್ಗೆ ದುಡ್ಡು ಬೇಡವಾ?
ಕಟ್ಟಿ.
ಕಳಿಸ್ಬೇಡಿ ಅಷ್ಟೇ. ಪದೇ ಪದೇ ಫೋನು ಮಾಡಬೇಡ್ರಿ ನನಗೆ.
ಹ್ಞೂ
ನಿಮ್ಗೆ ದುಡ್ಡು ಬೇಕಂದ್ರೆ ಕಳಿಸಿ, ನಿಮ್ಮ ದಾಖಲೆ ಏನಿದೆ ಅಂತ.
ಹ್ಞೂ
ಇಲ್ವಾ ನಿಮ್ಗೆ ದುಡ್ಡು ಬೇಡ ಅಂದರೆ ನೀವು ಫೋನ್ ಮಾಡಬೇಡಿ ನನಗೆ. ಸುಮ್ಮನೆ ಪದೇ ಪದೇ ಫೋನ್ ಮಾಡಿ ನಿಮ್ಮ ನಿಮ್ಮ
ವಾಟ್ಸಪ್ಪಿಗೆ ವಾಟ್ಸಪ್ಪಿಗೆ ಹಾಕೋದಿದ್ರೆ ಯಾವತ್ತೂ ಹೋಗಲ್ಲ, ನೀವು ಸಂಘದ ಹತ್ರ ಬನ್ನಿ ಸರ್, ಆಯಿತಾ?
ಹಾಕಬೇಕು ಹಾಕಬೇಕು. ಇಷ್ಟಂತೂ ಅಲ್ಲ, ಇಷ್ಟೊಂದು ಇದಾಗ್ತೈತೆ, ಜನಕ್ಕೆ ಗೊತ್ತಾಗಬೇಕು. ನಿಮ್ದು ಒಂದೇ ನಮ್ದು ಇದಲ್ಲ, ನಿಮ್ಮ ಜನಕ್ಕೆ ಗೊತ್ತಾಗಬೇಕು. ನೀವು ಹಾಕಿ, ನಿಮ್ದು ನಿಮ್ಮ ಹತ್ರ ದಾಖಲೆ ಐತಲ್ಲ, ನಿಮ್ಮ ಲೈಸೆನ್ಸ್ ಐತಲ್ಲ, ನಿಮ್ದು ಕಳ್ಸಿರೋದೆಲ್ಲ ನಮ್ದು ಪಾಸ್ಬುಕ್ ಇದಾಗಿರೋದೆಲ್ಲ ಐತಲ್ಲ, ಎಲ್ಲ ಕಳಿಸಿ ನಮಗೆ.
ಹ್ಞೂ ಹ್ಞೂ ಹ್ಞೂ
ಕಳಿಸಿ ಎಲ್ಲ ಜನಕ್ಕೆ ನಾನು ಇದು ಮಾಡ್ತೀನಿ. ನಂದು ಒಂದು ಫೇಸ್ಬುಕ್ ಅಕೌಂಟ್ ಐತೆ, ನಂದು ಇದಾಕ್ತೀನಿ, ಅಪ್ಲೋಡ್ ಮಾಡ್ತೀನಿ, ಕಳಿಸಿ.
ಹ್ಞೂ ಹ್ಞೂ ಆಯ್ತು ಸರ್. ಈಗ ಸಾಲ ತೊಗೊಳ್ಬೇಕಾದ್ರೆ ಅದೆಲ್ಲ ಫೇಸ್ಬುಕ್ಕಿಗೆ ಹಾಕಿ ನಾನು ಸಾಲ ತೊಗೊಳ್ತಿದ್ದೀನಿ ಅಂತೇಳಿ ಇದು ಮಾಡಿದ್ದಾ?
ಮಾಡ್ಬೇಕಂದ್ರೆ ಮಾಡ್ತೀನಿ, ಅದು ಮಾಡ್ತೀನಿ.
ಹಾಂ, ಅದೇ ತಗೋಬೇಕಾದ್ರೆ ನೀವು ಯಾವ ರೂಲ್ಸು ರೆಗ್ಯುಲೇಷನ್ಸು ಎಲ್ಲ ಗೊತ್ತಿತ್ತು.
ಲೈವ್ ಮಾಡ್ಬೇಕಾ ಇವಾಗ? ಇವಾಗ ನೀವು ಕಳಿಸಿ. ಅಲ್ಲ ಮೇಡಮ್, ಇವಾಗ ನೀವು ಮಾತಾಡ್ತಾ ಇರೋದಲ್ಲಿ ರೆಕಾರ್ಡ್ I ಐದು ನಿಮಿಷ ರೆಕಾರ್ಡಿಂಗ್ ಬರ್ತದೆ ನೋಡಿ, ನಿಮ್ಗೆ ವಾಟ್ಸಪ್ ಮಾಡ್ತೀನಿ ನೋಡಿ.
ಹ್ಞೂ
ಇವಾಗ ಪ್ರೆಸ್ ನನಗೆ ಈಗ ಗೊತ್ತಿರೋರೆಲ್ಲ ಐತೆ. ಇವಾಗ ಆಲ್ರೆಡಿ ಇನ್ನೊಬ್ಬನಿಗೆ ನಿಮ್ಮ ದೊಡ್ಡ ಯಾರು ಎಡ್ಡಂತ ಅವನು ಫೋನ್ ಮಾಡಿದ್ದ, ನನಗೂ ಹಿಂಗೆ ತಲೆ ತಿಂದಿದ್ದ. ವಾಟ್ಸಪ್ ಇವರು ಟಿ ವಿ ನೈನ್ ಪ್ರೆಸ್ ಅವ್ರಿಗೆ ಹಾಕ್ತಿದ್ದೆ.
ನಾವು ನೋಡಿ ಸರ್, ಇಲ್ಲ ಈಗ
ಇವಾಗ ನೀನು ಮಾತಾಡ್ತಾ ಇದೆಯಲ್ಲ ಫೋನ್ ಮಾಡಿ ನೋಡಿ, ಐದು ನಿಮಿಷ ನೋಡಿ, ನಿಮ್ಗೆ ಕಳಿಸ್ತೀನಿ ನೋಡಿ ಇವಾಗ.
ತಲೆ ಹ್ಞೂ ಈಗೆಲ್ಲ ಹೇಳ್ಬಿಟ್ರೆ ಏನು ನಿಮ್ಮದು ಇದು ಕ್ಲಿಯರ್ ಆಗಿಬಿಡುತ್ತಾ?
ಹಾಂ, ಮಾತಾಡಿ ಹಂಗೆ. ಅಲ್ಲ ಮೇಡಮ್ ಮಾತಾಡಿ, ಪರವಾಗಿಲ್ಲ ಮಾತಾಡಿ. ಇವತ್ತು ಭಾನುವಾರ, ಹಾಂ ಮಾತಾಡಿ.
ಹ್ಞೂ ಹ್ಞೂ ಆಯ್ತು ಆಯ್ತು.
ನಿಮ್ಗೆ ದುಡ್ಡು ಬೇಕಲ್ವಾ? ನಿಮ್ಗೆ ದುಡ್ಡು ಬೇಕಲ್ವಾ?
ಹ್ಞೂ
ನನಗೆ ಹಾಕ್ತೀನಿ. ನೀವು ಇವಾಗ ನಂಗೆ ಕೇಳಿದ್ದೆಲ್ಲ ವಾಟ್ಸಪ್ ಮಾಡಿ.
ನೀವು ಕೇಳಿದ ಡಾಕ್ಯುಮೆಂಟು ಕೆ ಕೊಡ್ಲಿಕ್ಕೆ ಬಂದಿದ್ದು, ನೀವು ಬರ್ತೀವಿ ಅಂತ ಹೇಳಿದ್ದು ಹೌದಲ್ವಾ?
ನೀವು ಕಳಿಸಿ ಮೇಡಮ್. ನೀವು ನೀವು ಪದೇ ಪದೇ ಊರೆಲ್ಲ ಹೇಳ್ಕೊಂಡು ನೀವು ಊರು ಬಿಟ್ಟು ಹೊರ್ಟೋಗ್ಬಿಟ್ಟವ್ರು, ಅವರು ದುಡ್ಡು ಕಟ್ಟಿಲ್ಲ ಅಂತ ನೀವು ಇಪ್ಪತ್ತು ಸಲ ನಮ್ಮ ಮಾನ ಮರ್ಯಾದೆ ತೆಗ್ದಿದ್ದೀರಲ್ಲ.
ಹಾಂ, ಹ್ಞೂ ನೀವು ನಾವು
ಹಾಂ, ಏನೋ ನೀವು ಮಾನ ಮರ್ಯಾದೆ ತೆಗ್ದಿದ್ರಲ್ಲ, ನಮ್ಗೆ ಮಾನ ಮರ್ಯಾದೆ ಇಲ್ದಂಗೆ ಮಾಡಿದಿರಲ್ಲ ಊರಾಗೆ.
ಹಾಂ
ಹೆಂಗೆ ನೀವು ಏನಕ್ಕೆ ಮಾತಾಡಕ್ಕೆ ಹೋದ್ರೆ ಸಂಘ ಕುತ್ಕೊಂಡು?
ಸರ್, ಮರ್ಯಾದೆ ಇಲ್ದಂಗೆ ಮಾಡಲಿಕ್ಕೆ ನಾವೇನು ನಿಮ್ಮವರಾ ಹೇಳಿ?
ಹಾಂ,
ನೀವೇ ತಾನೇ ಹೋಗಿರೋದು.
ಅಲ್ಲ ನಿಮ್ಗೆ ಅದು ಅಲ್ಲ ಮೇಡಮ್, ಇವಾಗ ಹೇಳ್ತೀನಿ ನೋಡಿ ನಿಮಗೆ.
ಹ್ಞೂ
ಇವಾಗ ನೀವು ಯಾಕೆ ಹಂಗೆ ಮಾತಾಡ್ಬೇಕಾಯ್ತು ಗುಂಪದಲ್ಲಿ ಕುತ್ಕೊಂಡು, ಹಿಂಗೆ ಕಟ್ಟಿಲ್ಲ, ಅವ್ರು ಕಟ್ಟಿಲ್ಲ, ಇವ್ ಕಟ್ಟಿಲ್ಲ ಅಂತ? ನಾವು ಎಷ್ಟು ದಿವಸದಿಂದ ಕಟ್ಕೊಂಡು ಹೋಗ್ತಾ ಇದ್ವಿ, ಯಾರು ಕಟ್ಟಿಲ್ಲ ಅಂದ್ರೂ ಇವು ನಮ್ಮ ನಮ್ಮ ಮನೆಯವರು ಅವ್ರ ದುಡ್ಡಾಗ ಕೈ ತುಂಬ ದುಡ್ಡಾಕಿ ಕಟ್ಟವ್ರೆ.
ಹಾಂ,
ಅವ್ರಿಗೆ ಯಾಕೆ ಏನ ಏನಾಗ್ಬೇಕಾಯ್ತು? ನೀವು ಈ ಮರ್ಯಾದೆ ಕೊಡಕ್ಕೆ ಅವ್ರು ಹಿಂಗೆ ಮಾಡಕ್ ಹೋದ್ರ?
ಹೌದಲ್ಲ ಸರ್, ಅದೇ ಬೇರೆಯವ್ರದ್ದು ಕಟ್ಟಿದ್ದು, ನಿಮ್ದು ಈಗ ಕಟ್ತಾ ಇಲ್ಲ ಅಲ್ವಾ, ಅದಕ್ಕೆ ಕೇಳಕ್ಕೆ ಬಂದಿದ್ದು.
ಹಾಂ, ಏನು
ನಿಮ್ಮ ನೀವು ತಗೊಂಡಿದ್ದ ಸಾಲನೇ ಕಟ್ತಾ ಇಲ್ಲ ಅಲ್ವಾ ಇವಾಗ, ಅದಕ್ಕೆ ಕೇಳಕ್ಕೆ ಬಂದೆ.
ಕಟ್ಟಲ್ಲ, ನೀವೇ ಮಾಡ್ಕೊಂಡಿದ್ದದು, ನೀವೇ ಮಾಡ್ಕೊಂಡಿದ್ದದು.
ಹ್ಞೂ
ನಾವು ಕಟ್ತಾ ಇದ್ವಿ ನೆಟ್ಟಿಗೆ, ನಿಯತ್ ಪ್ರಕಾರ ನಾವು ಕಟ್ತಾ ಇದ್ವಿ. ಅದು ಮಾಡ್ಕೊಂಡಿದ್ದಾರೋ ನೀವು. ಬಂದು ಏಕ್ದಮ್ ಬಂದು ಮನೆ ಹತ್ರ ನನಗೆ ಹುಷಾರಿಲ್ಲ ಅಂತ ನಾನು ಮಲ್ಕೊಂಡಿದ್ರೆ, ನೀವು ಇಲ್ಲ ಮೇಡಮ್ ಕಟ್ಟಲೇಬೇಕು, ನೀವು ಇಸ್ಕೊಂಡಿದ್ದೀರ ಅಂದ್ರೆ ಇವಾಗ ಕಟ್ಟಲ್ಲ.
ಹ್ಞೂ
ನಾವು ಕಳಿದ ಡಾಕ್ಯುಮೆಂಟ್ ಕೊಡಿ ಕಟ್ತೀವಿ, ಇಲ್ಲ ಕೇಸ್ ಹಾಕು ಅಂದ್ರೆ ಕೇಸ್ ಹಾಕೋಗೆ.
ಹ್ಞೂ ಹ್ಞೂ
ಆವತ್ತು ನಿಮ್ಗಿನ್ನ ಎಟ್ಟಿದ್ದಾರೆ ನೋಡು ಅವ್ರ ಯಾರವ್ರು, ಅವ್ರ ಹೆಸ್ರೇನಪ್ಪ, ಅವನ ಹೆಸ್ರೇನೋ ಐತೆ, ಅವು ಫೋನ್ ಮಾಡಿದ್ದ, ನಾನು ಹಿಂಗೆ ಮಾತಾಡಿದ್ದು, ಸರಿ ಸರ್ ಕಳಿಸ್ತೀನಿ ಅಂದರು.
ಹ್ಞೂ
ಇನ್ನು ಎರಡು ಮೂರು ನಾಲ್ಕು ಐದು ತಿಂಗಳಾಯ್ತು, ಇನ್ನು ಅವ್ರ ಫೋನು ಇಲ್ಲ ಏನಿಲ್ಲ.
ಹ್ಞೂ
ಇವಾಗ ನೀವು ಸ್ಟಾರ್ಟ್ ಮಾಡಿದ್ದೀರಾ, ಇವಾಗ ಪದೇ ಪದೇ ಕಟ್ರಿ ಕಟ್ರಿ ಕಟ್ರಿ. ನಾವು ಕಟ್ತೀವಿ, ನಾವು ಕಳ್ಸಿರೋ ಡಾಕ್ಯುಮೆಂಟ್ ಕಳಿಸಿ.
ನಾವು ನಾನು ನಾನು ನಿಮ್ಮದು ದುಡ್ಡು ಈಗ ಆಯ್ತು ಬನ್ನಿ ಸರ್, ಬನ್ನಿ.
ಇಲ್ವಾ ಸಂಘದ ಹತ್ರ ಬರೋಣ, ಸಂಘದ ಹತ್ರ ಬಂದ್ರೆ ದೊಡ್ಡ ರಾಮಾಯಣ ಆಗ್ತದೆ ಮತ್ತೆ ಹೇಳ್ತಾ ಇದೀನಿ ನೋಡಿ. ಹಾಂ, ಸಂಘದ ಹತ್ರ ಬಂದ್ರೆ ದೊಡ್ಡ ರಾಮಾಯಣ ಆಗ್ತದೆ ಮತ್ತೆ.
ಆಯ್ತು ಆಯ್ತು ಬನ್ನಿ, ಆಯ್ತು ಬನ್ನಿ.
ಹಾಂ, ಆಯ್ತು ಬನ್ನಿ, ಎಲ್ಲ ಬಂದ್ರೆ ನಿಮ್ಮದೇ ಮಾನ ಮರ್ಯಾದೆ ಹೋಗೋದು.
ಹ್ಞೂ ಆಯ್ತು ಹೋಗಲಿ ಬನ್ನಿ.
ಹಾಂ,
ಹ್ಞೂ.
ಸುಮ್ಮ ಸುಮ್ಮನೆ ಮಾಡಕ್ಕೆ ಕೆಲಸ.